ಏಳನೇ ತರಗತಿ ಕನ್ನಡ ವಿಷಯದ ಪೂರಕ ಪಾಠ 2, ಗೊಂಬೆ ಕಲಿಸುವ ನೀತಿ. ಇದನ್ನು ಬರೆದವರು ಚಿ ಉದಯಶಂಕರ್. ಈ ಒಂದು ಪೂರಕ ಪಾಠದ ಪ್ರಶ್ನೋತ್ತರಗಳನ್ನು ಇಲ್ಲಿ ತಿಳಿಸಲಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಜೀವನದಲ್ಲಿ ಸೋತವರಿಗೆ ಗೊಂಬೆಯು ಕೊಡುವ ಧೈರ್ಯವೇನು? ಇದರ ಉತ್ತರ: ಜೀವನದಲ್ಲಿ ಏನೇ ಬಂದರೂ ನಾವು ಸೋಲದೆ, ಯಾರ ಮುಂದೆಯೂ ತಲೆಬಾಗದೆ ಧೈರ್ಯವಾಗಿ ತಲೆ ಎತ್ತಿ ನಗುನಗುತ್ತಾ ಬಾಳಬೇಕು ಎಂದು ಗೊಂಬೆಯು ಸೋತವರಿಗೆ ಧೈರ್ಯ ನೀಡುತ್ತದೆ. ಪ್ರಶ್ನೆ 2, ಗೊಂಬೆಯು ಹೇಗೆ ತೂಗುತ್ತಿರುತ್ತದೆ? ಗೊಂಬೆಯು ಗುಡಿಸಲಿರಲಿ, ಅರಮನೆ ಇರಲಿ ಹಾಗೂ ಹಿರಿಯರಿರಲಿ ಕಿರಿಯರಿರಲಿ ಭೇದವನ್ನು ತೋರದೆ ಕಷ್ಟ ಸುಖಗಳಿಗೆ ಅಳುಕದೆ ಆಡಿ ತೂಗುತ್ತಿರುತ್ತದೆ. ಪ್ರಶ್ನೆ 3, ತಾವು ಕಷ್ಟಪಟ್ಟರೂ ಲೋಕಕ್ಕೆ ಉಪಕಾರ ಮಾಡುವ ಮೂರು ಸಂಗತಿಗಳು ಯಾವುವು? ಇದರ ಉತ್ತರ: ತಾವು ಕಷ್ಟಪಟ್ಟರೂ ಲೋಕಕ್ಕೆ ಉಪಕಾರ ಮಾಡುವ ಮೂರು ಸಂಗತಿಗಳೆಂದರೆ, ಒಂದನೆಯದು, ಮೈಯನ್ನು ಹಿಂಡಿದರೆ ಕಬ್ಬು ಸಿಹಿಯ ಕೊಡುತ್ತದೆ. ಎರಡನೇದು, ಎಷ್ಟೇ ತೇಯುತ್ತಿದ್ದರೂ ಗಂಧವು ಪರಿಮಳ ನೀಡುತ್ತದೆ. ಮೂರನೇದು, ದೀಪವು ತಾನು ಉರಿದು ಮನೆಗೆ ಬೆಳಕು ನೀಡುತ್ತದೆ. ನಾಲ್ಕನೇ ಪ್ರಶ್ನೆ, ಗೊಂಬೆಯು ನಿಶ್ಚಲವಾಗುವುದು ಯಾವಾಗ? ಉತ್ತರ: ಆಡಿಸುವಾತನ ಕೈ ಸೋತು ಗೊಂಬೆಯನ್ನು ಆಡಿಸುವುದನ್ನು ನಿಲ್ಲಿಸಿದಾಗ ಗೊಂಬೆಯು ನಿಶ್ಚಲವಾಗುವುದು. ಪ್ರಶ್ನೆ 5, ಗೊಂಬೆಯು ಹೇಳುವ ನೀತಿಯ ಸಾರಾಂಶವೇನು? ಇದರ ಉತ್ತರ: ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ನಾವು ಧೈರ್ಯದಿಂದ ಅವುಗಳನ್ನು ಎದುರಿಸಿ ಯಾರ ಮುಂದೆಯೂ ತಲೆ ತಗ್ಗಿಸದೆ ಗೊಂಬೆಯಂತೆ ನಗು ನಗುತ್ತಾ ಬಾಳಬೇಕು ಹಾಗೂ ಜೀವನ ಎಷ್ಟೇ ನಮ್ಮನ್ನು ಬಗ್ಗಿಸಿದರೂ ಮತ್ತೆ ನೆಟ್ಟಗೆ ನಿಲ್ಲುವ ಸಾಮರ್ಥ್ಯವನ್ನು ಹೊಂದಿರಬೇಕು ಎಂಬ ನೀತಿಯ ಸಾರಾಂಶವನ್ನು ಗೊಂಬೆಯು ಹೇಳುತ್ತದೆ.